अस्मिन् अस्मिन् दिवसे कार्य समस्त समस्त आडलितवर्गान् ಸಮಸ್ತ ಓಂ ವರ್ಗಾಣಾಂಚ ಕ್ಷೇಮಸ್ಥೈರ್ಯ ವೀರ್ಯ ವಿಜಯಾಯುರಾರೋಗ್ಯ ಐಶ್ವರ್ಯಾದೀನಾಂ ಉತ್ತರೋತ್ತರ ಸಿದ್ಧಿಪ್ರದ ಭೂಯಾತಿ ಭವಂತೋ ಮಹಾಂತಾನ್ ಗೃಹ್ಣಂತೋ ತಥಾ ಅಸ್ಮಿನ್ ರಾಷ್ಟ್ರೇ ಸುಖ ಶಾಂತಿ ನಿವಾಸ ಸಿದ್ಧಿಪ್ರದ ಭೂಯಾತಿ ಭವಂತೋ ಮಹಾಂತಾನ್ ಗೃಹ್ಣಂತೋ ತಥಾಸ್ತು. ಸತ್ಯ ಏತಾ ಆಶಿಷಃ ಸಂತು ಮಂಗಳಾನಿ ಭವಂತು ಇಷ್ಟಕಾಮ್ಯಾರ್ಥ ಸಿದ್ಧಿರಸ್ತು. ಎಲ್ಲ ಹೇಳಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನಮೋ ಗಣೇಶಾಯ ನಮಸ್ತೆ ಹರಸೂನವೇ ಮಯಾ ಆರಬ್ಧಂ ಇದಂ ಕರ್ಮ ನಿರ್ವಿಘ್ನಂ ಕುರು ಸರ್ವದಾ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತವೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ವಾಸ್ತುಪುರುಷ ನಮಸ್ತೆ ತು ಭೂಷಯ್ಯ ಬಿರತಃ ಪ್ರಭೋ ಮದ್ಗೃಹೇ ಧನಧಾನ್ಯಾನಿ ಸಮೃದ್ಧಿಂ ದೇಹಿ ಮೇ ಸುಖಂ.
ಕರಿ ಕರಿ ಮ್ಯಾಟ್ರ್ ನಮಸ್ತೆ. ಅರೆ ಯಾ ಸರ್, ಒಂದು ನಿಮಿಷ, ನಾನು ಲೈವ್ ಕೊಡು. ಆತ್ಮೀಯ ಮಿತ್ರರೇ ನಮಸ್ಕಾರ.
ನಾವು ಟೀಮ್ ಮೋದಿಯ ಕಡೆಯಿಂದ ಎಲ್ಲ ಕಡೆಗಳಲ್ಲೂ ಕೂಡ ಆಫೀಸನ್ನು ಶುರು ಮಾಡ್ತಾ ಇರೋದು ನಿಮಗೆಲ್ಲ ಗೊತ್ತಿರುವಂಥದ್ದೇ. ಬೆಂಗಳೂರಿನಲ್ಲಿ ಟೀಮ್ ಮೋದಿ ಕಡೆಯಿಂದ ಒಂದು ಕಾಲ್ ಸೆಂಟರ್ ಇತ್ತು. ನಿನ್ನೆ ಹೆಚ್ ಎಸ್ ಆರ್ ಲೇಔಟ್ನಲ್ಲಿ ನಾವು ಇನ್ನೊಂದು ಆಫೀಸನ್ನು ಶುರು ಮಾಡಿದ್ದೀವಿ. ಇವತ್ತು ಮೈಸೂರಿನಲ್ಲಿದ್ದೀನಿ. ಇದಾದ ನಂತರ ನಾನು ಮಂಡ್ಯಕ್ಕೆ ಹೋಗ್ತೀನಿ. ಮಂಡ್ಯದಲ್ಲಿ ಮೋದಿ ದೂತರು ಹೆಚ್ಚು ಕಡಿಮೆ ಒಂದು ಎಪ್ಪತ್ತರಿಂದ ನೂರು ಜನ ಬರ್ಬೋದು. ಅವರೊಂದಿಗೆ ಸಂವಾದ ಇರುತ್ತೆ. ಅದನ್ನು ಕೂಡ ನೇರ ಪ್ರಸಾರದಲ್ಲಿ ನಾವೆಲ್ಲರೂ ಸೇರ್ಕೊಳ್ಳೋಣ. ಒಟ್ಟಾರೆ ಟೀಮ್ ಮೋದಿಯ ಚಟುವಟಿಕೆಯನ್ನು ವಿಸ್ತಾರ ಮಾಡುವಂಥ ಪ್ರಯತ್ನ ಅಷ್ಟೇ. ಒಂದೇ ಕಡೆಯಲ್ಲಿ ಇದ್ದಾಗ ಕೆಲಸ ಸಿಕ್ಕಾಪಟ್ಟೆ ನಡೆಯುತ್ತೆ, ಅಥವಾ ಸೆಂಟ್ರಲೈಸ್ ಆಗಿರೋದ್ರಿಂದ ಒತ್ತಡವೂ ಜಾಸ್ತಿ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾವು ಇದನ್ನು ಡಿಸೆಂಟ್ರಲೈಸ್ ಮಾಡ್ತಾ ಹೋಗ್ತಿದ್ದೀವಿ. ಮೈಸೂರಿನಲ್ಲಿ ಮೊದಲನೇ ಆಫೀಸ್ ಓಪನ್ ಆಗ್ತಿದೆ. ನಂತರವೂ ಕೂಡ ಇನ್ನೊಂದಷ್ಟು ಆಫೀಸುಗಳು ಓಪನ್ ಆಗಬೇಕು ಅಂತಂದರೆ ಅದಕ್ಕೂ ಕೂಡ ನಾವು ಸಿದ್ಧವಾಗಿದ್ದೀವಿ. ಯಾಕೆಂದರೆ ಈ ಬಾರಿ ನರೇಂದ್ರ ಮೋದಿಯವರಿಗೆ ಕೊಡುವಂಥ ಯಾವ ಸೀಟ್ನಲ್ಲೂ ಒಂದೇ ಒಂದು ಸೀಟನ್ನು ಕೂಡ ಕಳ್ಕೊಳ್ಳಿಕ್ಕೆ ನಾವು ಸಿದ್ಧರಿಲ್ಲ ಎನ್ನುವಂಥ ದೃಷ್ಟಿಯಿಂದ ಒಟ್ಟಾರೆ ಎಲ್ಲ ಕಡೆಯಲ್ಲೂ ಪ್ರತಿಕ್ರಿಯೆ ಬಹಳ ಚೆನ್ನಾಗಿ ಬರ್ತಿದೆ. ಆರಂಭದಲ್ಲಿ ನಾವು ಚಟುವಟಿಕೆಯನ್ನು ಶುರು ಮಾಡುವಾಗ, ಟೀಮ್ ಮೋದಿಯ ಚಟುವಟಿಕೆಯನ್ನು ಶುರು ಮಾಡುವಾಗ ಎಲ್ಲೂ ಯಾವುದೇ ಒಂದು ಥರದ ವಾತಾವರಣ ಇತ್ತು ಅಂತ ಯಾರು ಅನ್ನಿಸ್ತಿರ್ಲಿಲ್ಲ. ಆದರೆ ಇವತ್ತು ವಾತಾವರಣ ಹೇಗಾಗಿದೆ ಅಂತಂದರೆ ಮೋದಿ ಮೋದಿ ಅನ್ನುವಂಥ ಈ ಅಲೆ ಎಲ್ಲ ಕಡೆಯೂ ಇದೆ. ಇನ್ಫ್ಯಾಕ್ಟ್ ಟೀಮ್ ಮೋದಿ ಕಡೆಯಿಂದ ಇನ್ನೊಂದು ರೌಂಡ್ ನಾವು ಹೋಗ್ತೀವಿ. ಈ ಆಫೀಸನ್ನು ಭಾಳ ಜನರಿಗೆ ಒಂದು ಪ್ರಶ್ನೆ ಇದೆ, ಇಷ್ಟು ದುಡ್ಡು ಎಲ್ಲಿಂದ ಬರುತ್ತೆ ಇವರಿಗೆ ಅಂತ. ಮಿತ್ರೆ, ನರೇಂದ್ರ ಮೋದಿಯವರ ಅಭಿಮಾನಿಗಳಿಗೆ ಕೊರತೆ ಈ ದೇಶದಲ್ಲೂ ಇಲ್ಲ, ವಿದೇಶದಲ್ಲೂ ಕೂಡ ಖಂಡಿತವಾಗಿಯೂ ಇಲ್ಲ. ಈ ನಾಡಿನಲ್ಲಂತೂ ಎಷ್ಟು ಜನ ಇದ್ದಾರೆ ಅಂತಂದರೆ ನಮ್ಗೆ ಹೆಚ್ ಎಸ್ ಆರ್ ಲೇಔಟ್ನ ಆಫೀಸನ್ನು ಕೂಡ ಒಬ್ಬರು ಅದನ್ನು ಮುಂದಿನ ಒಂದು ಒಂದೂವರೆ ತಿಂಗಳುಗಳ ಕಾಲ ಬಿಟ್ಕೊಟ್ಟಿದ್ದಲ್ಲದೆ, ನನ್ನ ನಾವು ಮಾತಾಡ್ತಿರ್ಬೇಕಾದ್ರೆ ರೆಡ್ಡಿ ಅಂತ ಅವರು ಅವ್ರು ಹೇಳಿದರು, ವಾಲಂಟಿಯರ್ಸು ಏನು ಬೇಕಾಗಿಲ್ಲ ಬಿಡಿ ಸರ್, ನಾನೇ ಬೆಳಗ್ಗೆ ಹತ್ತು ಗಂಟೆಯಿಂದ ಐದು ಗಂಟೆವರೆಗೂ ಆಫೀಸಲ್ಲಿ ಕೂತಿ ಕೂತ್ಬಿಡ್ತೀನಿ ಇಲ್ಲಿ ಅಂತಂದರೆ ಮುಂದಿನ ಒಂದು ಒಂದೂವರೆ ತಿಂಗಳ ಕಾಲ ನಾವು ಕೆಲಸ ಮಾಡ್ತೀವಿ ಅಂತ ಒಪ್ಕೊಂಡು ನಾವು ಮಾಡ್ತೀವಿ ಅಂತ ಹೇಳಿದವರು ಈ ಆಫೀಸನ್ನು ಕೂಡ ಇದೇ ರೀತಿ ನಮಗೆ ಪ್ರೀತಿಯಿಂದ ಬಿಟ್ಕೊಟ್ಟಿದ್ದಾರೆ. ಮುಂದಿನ ಒಂದೂವರೆ ತಿಂಗಳ ಕಾಲ ಇದು ನಮ್ಮ ಆಫೀಸ್ ಆಗಿರುತ್ತೆ, ಇದು ಟೀಮ್ ಮೋದಿ ಆಫೀಸ್ ಆಗಿ ಮೈಸೂರಿನಲ್ಲಿ ಕೆಲಸ ಮಾಡ್ತಾ ಇರುತ್ತೆ. ಇದಾದ ನಂತರ ನಾವು ಮಂಡ್ಯದಲ್ಲಿ ಮಾಡ್ತೀವಿ, ನೆಕ್ಸ್ಟ್ ಕಲಬುರಗಿನಲ್ಲಾಗುತ್ತೆ, ಬೀದರ್ನಲ್ಲಾಗುತ್ತೆ, ಎಲ್ಲ ಕಡೆಯೂ ಆಫೀಸ್ ಆಗುತ್ತೆ. ಯಾಕೆ ಆಫೀಸ್ ಆಗುತ್ತೆ ಅಂತ ಹೇಳ್ತಿದ್ದೀನಿ ಅಂತಂದರೆ, ದೂರ ದೂರದಲ್ಲಿರುವಂಥ ಕಾರ್ಯಕರ್ತರು ಪದೇ ಪದೇ ನೀವು ಮಾತನಾಡಬೇಕು ಅಂತಂದರೆ ಅಥವಾ ಏನಾದರೂ ಕೇಳಬೇಕು ಅಂತಂದರೆ ಬೆಂಗಳೂರಿಗೆ ಬರಬೇಕು, ಇಲ್ಲಿನ ಆಫೀಸ್ ಜೊತೆ ಮಾತಾಡಬೇಕು ಅಂತಿಲ್ಲ. ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿರುವಂಥ ಆಫೀಸಿನ ಜೊತೆಗೆ ಸಂಪರ್ಕ ಇಟ್ಕೊಂಡು ಅಲ್ಲಿಗೆ ಬಂದರೆ ನೀವು ಮುಂದೆ ಏನು ಚಟುವಟಿಕೆ ಮಾಡ್ಬೋದು ಅನ್ನೋದನ್ನು ಇಲ್ಲಿಂದ ನೀವು ಆಲೋಚನೆ ಮಾಡ್ಬೋದು. ಹೀಗಾಗಿ ಮೈಸೂರಿನಲ್ಲಿರುವಂಥ ಈ ಕಾರ್ಯಾಲಯ ಯಾವ ಏರಿಯಾ ಇದು? T K layout. T K ಲೇಔಟ್ನಲ್ಲಿರುವಂಥ ಈ ಟೀಮ್ ಮೋದಿಯ ಆಫೀಸ್ಗೆ ನೀವೆಲ್ಲರೂ ಬನ್ನಿ. ಮೈಸೂರಿನ ಅಕ್ಕಪಕ್ಕದ ಅಥವಾ ಮೈಸೂರಿನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥವರು ಈ ಆಫೀಸಿಗೆ ಇಲ್ಲಿ ಬರ್ಬೋದು. ಇಲ್ಲಿ ಬಂದು ನಾವು ಏನೇನು ಚಟುವಟಿಕೆ ಮಾಡ್ತೀವಿ, ಮುಂದಿನ ಚಟುವಟಿಕೆಗಳು ಭಾಳ ಜೋರಾಗಿವೆ. ಇನ್ನು ಮುಂದೆ ನಾವು ಹೆಚ್ಚು ಹೆಚ್ಚು ಜನ ಸಂಪರ್ಕ ಮಾಡಲಿಕ್ಕೆ ಹೊರಡ್ತೀವಿ. ಆ ಸಂಪರ್ಕದ ಕೆಲಸವನ್ನು ನೀವೆಲ್ಲರೂ ಮುಂದೆ ನಿಂತು ಮಾಡ್ಕೊಳ್ಳಿಕ್ಕೆ ಇಲ್ಲಿಗೆ ಬರಬೇಕು ಅಂತ ವಿನಂತಿಸ್ಕೊಳ್ತೀನಿ ಮಿತ್ರರೇ. ಟೀಮ್ ಮೋದಿಯ ಕಾರ್ಯಾಲಯ ನಿಮ್ಮೂರಿನಲ್ಲೂ ಆಗಬೇಕು, ನಿಮ್ಮ ಕ್ಷೇತ್ರದಲ್ಲೂ ಆಗಬೇಕು ಅಂತಿದೆ. ದಯಮಾಡಿ ಟೀಮ್ ಮೋದಿಯ ತರುಣರನ್ನು ಸಂಪರ್ಕಿಸಿ ನಿಮ್ಮ ಕ್ಷೇತ್ರದಲ್ಲೂ ಟೀಮ್ ಮೋದಿಯ ಕಾರ್ಯಾಲಯ ಮಾಡೋಣ. ಇನ್ಫ್ಯಾಕ್ಟ್ ಸಾಧ್ಯ ಆದರೆ ಯಾರ್ಯಾರಿಗೆ ಕೊಡಬೇಕು ಅನ್ಸುತ್ತೋ, ತಮ್ಮ ತಮ್ಮ ಆಫೀಸ್ ಸ್ಪೇಸನ್ನು ಬಿಟ್ಕೊಡ್ಬೇಕು ಅನ್ಸುತ್ತೋ ದಯಮಾಡಿ ಬಿಟ್ಕೊಡಿ. ನಾವು ಆಯಾ ಕ್ಷೇತ್ರಗಳಲ್ಲಿ ಇದನ್ನು ಖಂಡಿತವಾಗಿಯೂ ಬಳಸ್ಕೊಳ್ತೀವಿ. ಎಲ್ರಿಗೂ ಪ್ರೀತಿಪೂರ್ವಕವಾಗಿ ಧನ್ಯವಾದಗಳು. ನಾನು ಮಂಡ್ಯದಿಂದ ನಿಮ್ಮನ್ನು ಮತ್ತೆ ನೇರ ಪ್ರಸಾರದಲ್ಲಿ ಪ್ರಸಾರದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್.